ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ರೆಸಿಪಿ ಒಂದು ಅಲ್ರಿ. ಇವತ್ತಿನ ದಿವಸ ನಾನು ನಿಮ್ಗೆ ಮೊಸರು ಹಾಕೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಮೊಸರಿಗೆ ಹೆಪ್ಪ ಹೆಂಗೆ, ಹಾಲಿಗೆ ಹೆಪ್ಪು ಹೆಂಗೆ ಹಾಕ್ಬೇಕಂತ ಹೇಳ್ಕೊಡಕತ್ತೀನಿ ನೋಡಿರಿ ನನಗೆ. ಅದಕ್ಕೆ ನಾನು ಇಲ್ಲಿ ಒಂದು ಗಡಿಗೆನ ತೊಗೊಂಡೀನಿ ರೀ. ಇದು ನೀವು ಹೊಸ ಗಡಿಗೆ ಆಗಿದ್ದರೆ ಏನು ಮಾಡಿರಿ, ರಾತ್ರಿ ಎಲ್ಲ ನೀರೊಳಗಿಟ್ಟು ನೆನೆ ಇಟ್ಟು ಒಂದೆರಡು ದಿವಸ ಇದೇ ಥರ ನೆನೆ ಇಟ್ಟು ಆಮೇಲೆ ಈ ಥರದ ಗಡಿಗೆನ ಉಪಯೋಗಿಸ್ಬೇಕು ನೋಡಿರಿ. ನಾನೀಗ ಇದು ಪ್ರೊಸೆಸಿಂಗ್ ಎಲ್ಲ ಮುಗಿದಿದೆ ರೀ, ಆ ಥರ ಮಾಡಿದ್ದೆ. ನಾನಿಲ್ಲಿ 3-4 ಸಲ ಹಾಕಾಗಿದೆ. ಆದರೆ ನಾನಿದು ವಿಡಿಯೋ ಶೇರ್ ಮಾಡ್ಕೋಬೇಕು ಅನ್ನಿಸ್ತೆ, ಹಾಗಾಗಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿರಿ ಯಾವ ಥರ ಹಾಲಿಗೆ ಹೆಪ್ಪು ಹಾಕ್ಬೇಕಂತ ಹೇಳ್ತಾ ಇದ್ದೀನಿ ರೀ. ಅಂದರೆ ನೀವು ಈ ಥರ ಒಂದು ಗಡಿಗೆ ತೊಗೊಂಡಾದ್ಮೇಲೆ ಅದಕ್ಕೆ ನೀವು 2 ಸ್ಪೂನಷ್ಟು ಮೊಸರನ್ನು ಹಾಕ್ಕೊಂಡು ಈ ಥರ ಬ್ರಷಿಂದ ಎಲ್ಲ ಕಡೆ ಅಪ್ಲೈ ಮಾಡಿರಿ ಮೊಸರನ್ನು. ಮೊದಲಿಗೆ ಇಷ್ಟು ಗಟ್ಟಿಯಾಗಿ ಬರುತ್ತೆ ರೀ ಮೊಸರು. ಈ ಚಳಿಗಾಲದಲ್ಲಿ ಕೂಡ ಇಷ್ಟು ಸರಿಯಾಗಿ ಮೊಸರಾಗುತ್ತೆ ನೋಡಿರಿ. ಈ ಕಡೆ ಅದಾದ ನಂತರ ಅದು ಹಚ್ಚಿಟ್ಟು ಈ ಕಡೆ ಹಾಲನ್ನ ನಿಧಾನ ಉರಿಯಲ್ಲಿ, ಅಂದ್ರೆ ಲೋ ಫ್ಲೇಮ್ ಒಳಗೆ ಸರಿಯಾಗಿ ಹಾಲನ್ನ ಬಿಸಿ ಮಾಡ್ಕೊಳ್ರಿ. ಅಂದ್ರೆ ಒಂಚೂರು ಸರಿಯಾಗಿ ಕುದ್ದು ಕುದ್ದು ಗಟ್ಟಿಯಾಗಲಿ ರೀ, ಅಷ್ಟೊಂದಲ್ಲ ರೀ. ಅರ್ಧ ಲೀಟ್ರ್ ಹಾಲಷ್ಟು ತೊಗೊಂಡಿದ್ದೀನಿ ರೀ, ಸ್ವಲ್ಪ ಕುದೀಲಿ ಸರಿಯಾಗಿ. ಈಗ ನೋಡಿರಿ, ನಾವು ಮೊಸರು ಹಚ್ಚಿಟ್ಟಿದ್ನಲ್ಲ ರೀ, ಆ ಗಡಿಗೆ ಒಳಗೆ ಉಗುರು ಬೆಚ್ಚಗಾದ್ಮೇಲೆ ಹಾಲು ಬಿಸಿ ಬಿಸಿ ಇರೋದ್ರೊಳಗೆ ಹಾಕಬೇಡ್ರಿ. ಸ್ವಲ್ಪ ಉಗುರು ಬೆಚ್ಚಗೆ ಹಾಲು ಇರುತ್ತೆ ನೋಡಿರಿ. ಅಂದ್ರೆ ನಾವು ಬಟ್ಟೆ ಎದ್ದಿದಾಗ ಸ್ವಲ್ಪ ಬೆಚ್ಚಗೆ ಇರುತ್ತೆ ನೋಡಿರಿ. ಆ ಥರದ ಹಾಲನ್ನು ನೀವು ಈ ಗಡಿಗೆ ಒಳಗೆ ಅಪ್ಲೈ ಮಾಡೋದು, ಮೊಸರು ಅಪ್ಲೈ ಮಾಡಿದ್ದ ಗಡಿಗೆ ಒಳಗೆ ಹಾಕ್ಬೇಕು ನೋಡಿರಿ. ನಂತರ ಅದಕ್ಕೆ ನಾವಿಲ್ಲೇ ಮತ್ತೆ ಮೊಸರು 2 ಟೀ ಸ್ಪೂನಷ್ಟು ಮೊಸರನ್ನು ಹಾಕೊಳ್ಳೋಣ ನೋಡಿರಿ. ಹಾಕಿ ಇದನ್ನು ನೋಡಿರಿ ಈ ಥರ ಒಂದು ಮುಚ್ಚಳ ಮುಚ್ಚಿರಿ. ಮಣ್ಣಿನ ಗಡಿಗೆ ಆದರೂ ಮುಚ್ಚಿರಿ, ಇದು ಮಣ್ಣಿಂದ ಮುಚ್ಚಳ ಆದರೂ ಮುಚ್ಚಿರಿ, ಅಥವಾ ನೀವು ಬೇರೆ ಯಾವುದಾದ್ರೂ ಸ್ಟೀಲಿನ ಮುಚ್ಚಳ ಆದರೂ ಮುಚ್ಚಿರಿ, ಪರವಾಗಿಲ್ಲ. ಈಗ ಅದು ಬೆಚ್ಚಗಿರ್ಲಿಕ್ಕಂತ ಹೇಳಿಬಿಟ್ಟೆ, ಅಂದರೆ ಚಳಿಗಾಲದಲ್ಲಿ ಮೊಸರು ಜಲ್ದಿ ಆಗೋದಿಲ್ಲ ರೀ, ಅದು ಸ್ವಲ್ಪ ಬೆಚ್ಚಗಿರಲಿ ಅಂತ ಈ ಥರ ದಪ್ಪ ಬಟ್ಟೆ ಸುತ್ತಿ ರಾತ್ರಿ ಎಲ್ಲ ಇಡ್ರಿ. ಒಂದು 10 ಅವರ್ಸ್ ಇಡ್ಬೇಕು ನೋಡಿರಿ ಇದನ್ನು. ನಂತರ ನೋಡಿರಿ ಬೆಳಗ್ಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ ಇಲ್ಲಿ ಮೊಸರು ಯಾವ ಥರ ಆಗಿದೆ ಅಂತ ಹೇಳಿಬಿಟ್ಟು. ಇಷ್ಟು ಗಟ್ಟಿಯಾದ ಮೊಸರು ಬಂದಿತ್ತು ರೀ. ನೀವು ಹಾಲೊಳಗೆ ಹಾಲು ಕಾಸುವಾಗ ನೀರು ಹಾಕ್ತಿರಲ್ರಿ, ಅದು ಹಾಕ್ದೇ ಹಾಲು ಕಾಸ್ರಿ, ಅಂದ್ರೆ ಮೊಸರು ಇನ್ನೂ ಗಟ್ಟಿಯಾಗಿ ಬರುತ್ತೆ ನೋಡಿರಿ. ನಮ್ದು ಮೊಸರು ಇಷ್ಟು ಗಟ್ಟಿಯಾಗಿ ಬಂದಿದೆ. ವಾವ್. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗೈತೆ ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.